Hello, welcome to Ammi's kitchen. ಇವತ್ತು ಒಳ್ಳೆಯದೊಂದು ರೆಸಿಪಿ ತೋರಿಸ್ತಾ ಇದ್ದೀನಿ, ಹಲಸಿನಕಾಯಿಯಲ್ಲಿ ಕಬಾಬು. ಈಗ ಹಲಸಿನಕಾಯಿ ಸೀಸನ್ ಅಲ್ವಾ, ಹಾಗಾಗಿ ಹಲಸಿನಕಾಯಿ ಕಬಾಬ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ, ಈ ರೀತಿ ಪೀಸ್ ಮಾಡ್ಕೊಳ್ಳಿ. ಎಲ್ಲ ಕ್ಲೀನ್ ತೊಳ್ಕೊಂಡು ಈಗ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಈ ರೀತಿ ಒಂದು ಸಲ ಕಲಸಿ ಆಮೇಲೆ ಮುಚ್ಚಳ ಮುಚ್ಚಿಬಿಡಿ. ಒಂದು ಹತ್ತು ನಿಮಿಷ ಬೇಯಲಿ. ಹಾಗೇನೆ ಫುಲ್ ಬೇಯೋದು ಬೇಡ, ಅರ್ಧ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಬೇಯಿಸಿದರೆ ಸಾಕು. ಮತ್ತು ಆಮೇಲೆ ಮತ್ತೆ ಬೇಯಿಸೋಕ್ಕಿದೆ ನೋಡಿ ಈ ರೀತಿ. ಈಗ ನೋಡಿ ಒಂದು ಹತ್ತು ನಿಮಿಷ ಆಗಿದೆ ಮುಚ್ಚಿಟ್ಟು. ಈಗ ಅರ್ಧ ಬೆಂದಿದೆ, ಫುಲ್ ಬೇಯಿಸೋದು ಬೇಡ, ಅರ್ಧ ಬೆಂದಿದೆ ನೋಡಿ. ಈಗ ನೋಡಿ ಇಷ್ಟು ಬೆಂದರೆ ಸಾಕು. ಈಗೆಲ್ಲ ನೀರು ಹರಿಯೋಕ್ಕಿಡೋಣ. ಈ ರೀತಿ ತೆಗೆದು ತೆಗೆದು ಎಲ್ಲ ನೀರು ನೀರು ಸ್ವಲ್ಪ ನೀರೋದು ಬೇಡ, ಹಾಗೆ ಹರಿಯೋಕ್ಕಿಡೋಣ. ಒಂದು ಹತ್ತು ನಿಮಿಷ ಹೀಗೆ ತೆಗೆದು ಒಂದು ಸೈಡಿಗೆ ಇಡೋಣ. ತಣ್ಣಗಾಗಬೇಕು, ಬಿಸಿ ಬಿಸಿಯಲ್ಲಿ ಮಾಡೋಕೆ ಹೋಗಬೇಡಿ, ತಣ್ಣಗಾದ್ಮೇಲೆ ಮಾಡಿ. ನೋಡಿ ಈ ರೀತಿ ನೀರು ಹರಿಯೋಕೆ ಇಟ್ಬಿಡಿ. ಒಂದು ಹತ್ತು ನಿಮಿಷ ಹಾಗೆ ಇಟ್ಬಿಡಿ. ಆಮೇಲೆ ಒಂದು ಬೌಲಿಗೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಫಸ್ಟಿಗೆ ಮೂರು ಸ್ಪೂನಷ್ಟು ಖಾರದ ಪುಡಿ, ಇದು ಜಾಸ್ತಿ ಖಾರ ಇಲ್ಲ ಹಾಗಾಗಿ ಮೂರು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ, ಒಂದೆರಡು ಸ್ಪೂನಷ್ಟು ಕಬಾಬ್ ಪೌಡರು, ಯಾವುದು ಆಗುತ್ತೆ ಕಬಾಬ್ ಪೌಡರ್ ಎರಡು ಸ್ಪೂನಷ್ಟು ತಗೊಳ್ಳಿ. ಆಮೇಲೆ ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರು, ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಮೂರು ಸ್ಪೂನ್ ಮೈದಾ, ಜಾಸ್ತಿ ಬೇಡ. ಸ್ವಲ್ಪ ರೆಡ್ ಫುಡ್ ಕಲರು ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಕಲರ್ ಬೇಕು ಅಂದರೆ ಹಾಕಿದರೆ ಆಯಿತು. ಒಂದು ಸ್ವಲ್ಪ ಉಪ್ಪು, ಉಪ್ಪು ಜಾಸ್ತಿ ಬೇಡ, ನಾವು ಆವಾಗಲೇ ಬೇಯಿಸುವಾಗ ಉಪ್ಪು ಹಾಕ್ಕೊಂಡಿದ್ದೀವಿ, ಹಾಗಾಗಿ ಒಂದು ಸ್ವಲ್ಪ ಹಾಕ್ಕೊಳ್ಳಿ ಉಪ್ಪು. ಆಮೇಲೆ ಒಂದು ಸ್ಪೂನ್ ಸಕ್ಕರೆ, ಸಕ್ಕರೆ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಬರುತ್ತೆ. ಆಮೇಲೆ ಒಂದು ಎರಡು ಮೂರು ಸ್ಪೂನಷ್ಟು ವೆನಿಗರ್ ಮತ್ತು ನೀರು. ನೀರು ಕಲಸುವಾಗ ಎಷ್ಟು ಬೇಕು ಅಂತ ಗೊತ್ತಾಗುತ್ತೆ, ಆ ರೀತಿ ಕಲಕಿಸ್ತಾ ಕಲಕಿಸ್ತಾ ಸ್ವಲ್ಪ ಸ್ವಲ್ಪ ನೀರು ಹಾಕಿಸಿ ಕಲಕಿಸಿ, ಒಂದೇ ಸಲ ಹಾಕಕ್ಕೆ ಹೋಗ್ಬೇಡಿ. ನೋಡಿ ಈ ಅದಕ್ಕೆ ಬರಬೇಕು ಮಸಾಲ. ಈಗ ಹಲಸಿನಕಾಯಿ ಎಲ್ಲ ಹಾಕ್ಕೊಳ್ಳಿ. ನೋಡಿ ಹಲಸಿನಕಾಯಲ್ಲಿ ಸ್ವಲ್ಪನೂ ನೀರಿಲ್ಲ, ಒಂದು ಹತ್ತು ನಿಮಿಷ ಹಾಗೆ ಬಿಟ್ಟಿದ್ದೆ ನೀರೆಲ್ಲ ಹರಿಯೋಕ್ಕೆ. ನೀರೆಲ್ಲ ಬಿಸಿ ಬಿಸಿನೂ ಇರಬಾರ್ದು, ಬಿಸಿ ಬಿಸಿ ಎಲ್ಲ ಹಿಂಗೆ ಮಾಡಿಕೊಂಡ್ರೆ ಎಲ್ಲ ಪೀಸ್ ಪೀಸ್ ಆಗೋಗುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಕಲಕಿಸಿ ನೋಡಿ. ಫುಲ್ ಮಸಾಲೆಲ್ಲ ಮಿಕ್ಸ್ ಮಾಡಿಕೊಂಡೆ, ಫುಲ್ ಎಲ್ಲ ಎಳ್ಕೊಳ್ಳಿ. ಒಂದು ಹತ್ತು ನಿಮಿಷ ಈ ರೀತಿ ಮುಚ್ಚಿಟ್ಕೊಂಡು ಬಿಡೋಣ. ಈಗ ಹತ್ತು ನಿಮಿಷ ಆಗಿದೆ, ಎಣ್ಣೆನೂ ಕಾದಿದೆ ಒಂದು ಸೈಡಲ್ಲಿ. ಎಲ್ಲ ಒಂದೊಂದು ಒಂದೊಂದಾಗಿ ಬಿಡೋಣ. ತುಂಬ ಚೆನ್ನಾಗಾಗುತ್ತೆ, ಎಲ್ಲರೂ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದಾರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ನೀವು ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ. ತುಂಬ ಚೆನ್ನಾಗಿ ಬರುತ್ತೆ, ಕಬಾಬ್ ಥರನೇ ಆಗುತ್ತೆ ತಿನ್ನೋಕ್ಕೆ. ನೋಡಿ, ಒಂದು ಸೈಡೆಲ್ಲ ಫುಲ್ ಕಾದಿದೆ, ಮತ್ತು ತಿರುಗಿಸಿ ಹಾಕಿ ಒಂದು ಸೈಡ್ ಬೇಗ ಬೇಯುತ್ತೆ. ಫುಲ್ ಬೇಯಿಸಿದ್ವಲ್ವ, ಅರ್ಧ ಬೆಂದಿದೆ ಈಗ. ಈಗ ಒಂದು ಸ್ವಲ್ಪ ಬೇಯಿಸಿದರೆ ಸಾಕು. ನೋಡಿ, ಕಬಾಬ್ ರೆಡಿಯಾಗಿದೆ, ಹಲಸಿನಕಾಯಿ ಕಬಾಬು. ನಮ್ಮ ಕಡೆ ಹಲಸಿನ ಬಡ್ಕು ಅಂತ ಹೇಳ್ತಾರೆ. ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ ನನಗೆ, ಲೈಕ್ ಮಾಡಿ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗೂ ಆಗುತ್ತೆ. ಎಲ್ಲ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ರೆಸಿಪಿ ಒಳ್ಳೆಯದೊಂದು ಮಾಡಿ ತೋರಿಸ್ತೇನೆ. ಬಾಯ್.